ಉಡುಪಿಯ ಉದ್ಯಾವರದ ವಿಜಯ ಕಾಂಪ್ಲೆಕ್ಸ್ನಲ್ಲಿ ಆರಂಭಗೊಂಡಿರುವ ಉಡುಪಿ ಗ್ಯಾರೇಜ್ ಮಾಲಕರ ಮತ್ತು ಕಾರ್ಮಿಕರ ಸೌಹಾರ್ದ ಸಹಕಾರಿ ಸಂಘದ ಉದ್ಘಾಟನೆ ನವೆಂಬರ್ ಎರಡರಂದು ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಮಂಜುನಾಥ್ ಮಣಿಪಾಲ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, Udyavara Saint Francis Xavier Catholic church ಸಭಾಂಗಣದಲ್ಲಿ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಂಡಲದ ಅಧ್ಯಕ್ಷರಾದ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ನೂತನ ಸಂಘವನ್ನು ಉದ್ಘಾಟಿಸಲಿದ್ದಾರೆ. ಸಂಸದ ಕೋಟ ಶ್ರೀ ಶ್ರೀನಿವಾಸ ಪೂಜಾರಿ, ಶಾಸಕರಾದ ಯಶ್ಪಾಲ್ ಎ ಸುವರ್ಣ, ಗುರ್ಮೆ ಸುರೇಶ್ ಶೆಟ್ಟಿ, ಮಾಜಿ ಸಚಿವರಾದ ಪ್ರಮೋದ್ ಮಧ್ವರಾಜ್, ವಿನಯ್ ಕುಮಾರ್ ಸೊರಕೆ, ಮಾಜಿ ಶಾಸಕ ಕೆ ರಘುಪತಿ ಭಟ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದಿದ್ದಾರೆ. ಆರಂಭ ವರ್ಷದ ಪ್ರಯುಕ್ತ ಠೇವಣಿಗಳ ಮೇಲೆ ಆಕರ್ಷಕ ಬಡ್ಡಿ ದರವನ್ನು ನೀಡಲಾಗುತ್ತದೆ. ಒಂದು ವರ್ಷದ ಅವಧಿಯ ಠೇವಣಿಗೆ ಶೇಕಡ ಹತ್ತು ಪಾಯಿಂಟ್ ಐದು, ವರ್ಷಗಳ ವಿಶೇಷ ಠೇವಣಿಗೆ ಶೇಕಡ ಹನ್ನೊಂದು ಹಾಗೂ ಹಿರಿಯ ನಾಗರಿಕರಿಗೆ ಶೇಕಡ ಝೀರೋ ಪಾಯಿಂಟ್ ಫೈವ್ ಹೆಚ್ಚುವರಿ ಬಡ್ಡಿ ದರ ನೀಡಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ರಾಜೇಶ್ ಎಸ್ ಜತನ್, ನಿರ್ದೇಶಕರಾದ Roshan B Karkada Kapu, S G Krishna Katapadi, Vinay Kumar Kalyadi ಉಪಸ್ಥಿತರಿದ್ದರು.
ಸೊಸೈಟಿ ಏನೀಗ ನಾಡ್ದು ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ, ಅದರಲ್ಲಿ ಈ ಎಲ್ಲ ನಾನು ಹೇಳಿದ ಎಲ್ಲ ನಿರ್ದೇಶಕರು ಹಾಗೂ ರಾಜೇಶ್ ಜತ್ತನ್ ಅವರು ಅದರ ಉಪಾಧ್ಯಕ್ಷರು ಕೂಡ, ಹಾಗೆ ಶ್ರೀ ಎಸ್ ಜಿ ಕೃಷ್ಣ ಆಚಾರ್ಯ ಅವರು ಕೂಡ ಉಡುಪಿ ಜಿಲ್ಲಾ ಗ್ಯಾರೆ ಕಾರ್ಮಿಕರ ಸೌಹಾರ್ದ ಸಂಘದ ನಿರ್ದೇಶಕರು. ಅವರು ಈ ಎಲ್ಲರೂ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವರು. ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘ ಸುಮಾರು ನಾವು ಎರಡು ದಶಕಗಳಿಂದ ಉಡುಪಿಯಲ್ಲಿ ಆರಂಭ ಮಾಡಿದ್ದೇವೆ, ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ. ಹಲವಾರು ಸಮಾಜ ಸಾಮಾಜಿಕ ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮ ಸಂಘಟನೆಯನ್ನು ಸುಮಾರು ಐವತ್ತರಿಂದ ಅರವತ್ತು ಇದ್ದ ಸದಸ್ಯರ ಸಂಖ್ಯೆಯಿಂದ ಈಗ ಜಿಲ್ಲಾದ್ಯಂತ ಕಾರ್ಯಾಚ ಕಾರ್ಯಾಚರಣೆ ಮಾಡ್ತಾ ಸುಮಾರು ಆರುನೂರು ಸದಸ್ಯರು ಈಗ ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸದಸ್ಯರು. ನಾವು ಸುಮಾರು ಹತ್ತು ವರ್ಷಗಳ ಹಿಂದೆ ಹಿಂದಿನಿಂದಲೇ ಒಂದು ಸೌಹಾರ್ದ ಸಹಕಾರಿ ಸಂಘ ನಮ್ಮ ಉಡುಪಿ ಗ್ಯಾರೇಜ್ ಮಾಲಕರಿಗೆ ಆಗಬೇಕು ಎನ್ನುವಂಥ ಒಂದು ಕನಸನ್ನು ಹೊತ್ತುಕೊಂಡು ಅದರ ಹಿಂದೆ ಹೋರಾಟ ಹೋರಾಟಗಳನ್ನು ನಡೆಸ್ತಾ ಇದ್ದೆವು. ಆದರೆ ಅನಿವಾರ್ಯವಾಗಿ ನಮ್ಮದೇ ಆದ ಕೆಲವು ಕಾರಣಗಳಿಂದ ಇದು ಇಷ್ಟು ತಡವಾಗಿ ನಾವು ಈ ಸಂದರ್ಭಕ್ಕಾಗಿ ಕಾಯಬೇಕಾಗಿದೆ. ಉಡುಪಿ ಗ್ಯಾರೇಜ್ ಮಾಲಕರ ಮತ್ತು ಕಾರ್ಮಿಕರ ಸೌಹಾರ್ದ ಸಹಕಾರಿ ಸಂಘವು ಜನವರಿಯಿಂದ ನಮಗೆ ಸಹಕಾರ ಇಲಾಖೆಯಿಂದ ಅನುಮತಿ ದೊರಕಿದ್ದು, ನಾವು ಜೂನ್ ಒಂದಕ್ಕೆ ಈಗಾಗಲೇ ಉಡುಪಿಯ ಉದ್ಯಾವರದ ಕಚೇರಿಯಲ್ಲಿ ನಮ್ಮ ವ್ಯವಹಾರವನ್ನು ಆರಂಭಿಸಿರುತ್ತೇವೆ, ಅಧಿಕೃತ ವ್ಯವಹಾರವನ್ನು ಆರಂಭಿಸಿರ್ತೇವೆ. ಆದರೆ ಇದರ ಉದ್ಘಾಟನೆಯನ್ನು ನಾವು ಕಾರ್ಯಕ್ರಮವನ್ನು ಆಯೋಜಿಸಿರಲಿಲ್ಲ ಹಲವಾರು ಕಾರಣಗಳಿಂದ. ಅದು ನಾಡ್ದು ಎರಡನೇ ತಾರೀಕಿನಂದು ನಾವು ಉಡುಪಿಯ ನಮ್ಮ ಕಚೇರಿಯ ಹತ್ತಿರದಲ್ಲಿಯೇ ಇರುವಂತಹ ಸಭಾಂಗಣ ಉದ್ಯಾವರ ಚರ್ಚ್ನಲ್ಲಿ ಚರ್ಚ್ ಸಭಾಂಗಣದಲ್ಲಿ.